ಖಂಡಿತ ಈ ಕಥೆಯು ಈ ಕೆಳಗಿನಂತಿದೆ. ಭಾನುವಾರ ನಡೆದ ರಾಜಸ್ಥಾನ ರಾಯಲ್ಸ್ ವಿರುದ್ಧದ ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರ ಆರಂಭಿಕ ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡ ಇಂಡಿಯನ್ ಪ್ರೀಮಿಯರ್ ಲೀಗ್ ಇತಿಹಾಸದಲ್ಲಿ ಎರಡನೇ ಅತಿ ಹೆಚ್ಚು ಮೊತ್ತವನ್ನು ಗಳಿಸಿದ ದಾಖಲೆಯನ್ನು ದಾಖಲಿಸಿದೆ. ಇಶಾನ್ ಕಿಶನ್ ಅವರ ಅದ್ಭುತ ಶತಕದ ಬಲದಿಂದ ಎಸ್‌ಆರ್‌ಎಚ್ ರಾಯಲ್ಸ್ ಬೌಲಿಂಗ್ ದಾಳಿಯ ವಿರುದ್ಧ ಇನ್ನೂರ ಎಂಬತ್ತಾರು ಭಾಗಿಸು ಆರು ಗಳಿಸಿತು. ಆತಿಥೇಯ ತಂಡವು ಕೇವಲ ಒಂದು ರನ್ನಿಂದ ಸಾರ್ವಕಾಲಿಕ ದಾಖಲೆಯನ್ನು ಮೀರಿಸಿತು. ಐಪಿಎಲ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೈದರಾಬಾದ್ನ ರಾಜೀವ್ ಗಾಂಧಿ ಅಂತರಾಷ್ಟ್ರೀಯ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ ಎಸ್‌ಆರ್‌ಎಚ್ ಇನ್ನೂರ ಎಂಬತ್ತೇಳು ಭಾಗಿಸು ಮೂರು ಗಳಿಸಿತು. ಇದು ಐಪಿಎಲ್ ಇತಿಹಾಸದಲ್ಲಿ ಅತ್ಯಧಿಕ ಮೊತ್ತವಾಗಿದೆ. ಎರಡು ಸಾವಿರದ ಹದಿಮೂರರಲ್ಲಿ ಬೆಂಗಳೂರಿನಲ್ಲಿ ಪುಣೆ ವಾರಿಯರ್ಸ್ ಇಂಡಿಯಾ ವಿರುದ್ಧ ಇನ್ನೂರ ಅರವತ್ಮೂರು ರನ್ ಗಳಿಸಿದಾಗ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಎಸ್‌ಆರ್‌ಎಚ್ ಗಿಂತ ಮೊದಲು ದಾಖಲೆಯನ್ನು ಹೊಂದಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರ ಋತುವಿನಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ ಇನ್ನೂರ ಎಪ್ಪತ್ತೇಳು ಭಾಗಿಸು ಮೂರು ಗಳಿಸಿದ್ದ SRH ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿದೆ. ಐಪಿಎಲ್‌ನಲ್ಲಿ ಅತಿ ಹೆಚ್ಚು ರನ್ಗಳ ಪಟ್ಟಿ ಇಲ್ಲಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆರ್‌ಸಿಬಿ ವಿರುದ್ಧ SRH ಇನ್ನೂರ ಎಂಬತ್ತೇಳು ಭಾಗಿಸು ಮೂರು.